ನಮಸ್ಕಾರ ವೀಕ್ಷಕರೇ, ನಾವಿಂದು ಸ್ವಯಂಭೂ ಮಾರುತಿ ಮಲಪ್ರಭಾ ತೀರ್ಥಕ್ಷೇತ್ರ ಹಬ್ಬೆನಟ್ಟಿ, ಖಾನಾಪುರದಿಂದ ಸುಮಾರು 15 ಕಿಲೋಮೀಟರ್, ಬೆಳಗಾವಿಯಿಂದ ಸುಮಾರು 35 ಕಿಲೋಮೀಟರ್ ಅಂತರದಲ್ಲಿರುವಂತಹ ತಾಯಿ ಮಲಪ್ರಭೆ ಹರಿಯುವಂತಹ ಪುಣ್ಯಸ್ಥಳವಿದು. ಈ ನದಿಯ ತಟ್ಟದಲ್ಲಿಯೇ ಸ್ವಯಂಭೂ ಮಾರುತಿ ದೇವಸ್ಥಾನವಿದೆ. ಈ ಪರಿಸರದ ಕುರಿತಾದ ಮಾಹಿತಿಯನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಮಂದಿರದ ಮುಖ್ಯ ದ್ವಾರವಿದು. ತುಂಬ ಅಚ್ಚುಕಟ್ಟಾಗಿ ಸುಂದರವಾಗಿ ಕಲಾಕೃತಿಯನ್ನು ಬಿಡಿಸಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ಶೈಕ್ಷಣಿಕ ಪ್ರವಾಸ ಹಾಗೂ ಯಾತ್ರಾರ್ಥಿಗಳು ಈ ಸ್ಥಳಕ್ಕೆ ನಿತ್ಯವೂ ಭೇಟಿ ಕೊಡ್ತಾ ಇರ್ತಾರೆ. ರಜಾ ದಿನಗಳಲ್ಲಿ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಈ ಸ್ಥಳವು ಯಾವಾಗಲೂ ಜನದಟ್ಟಣೆಯಿಂದ ತುಂಬಿರುತ್ತದೆ. ಪ್ರವೇಶ ದ್ವಾರದಲ್ಲಿರುವ ಫಲಕವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಯಂಭೂ anjaneya swamyಯ ದೇವಸ್ಥಾನ ಹಬ್ಬೆನಟ್ಟಿಯ ಈ ಪವಿತ್ರ ಸ್ಥಳವು ಅತ್ಯಂತ ಪ್ರಭಾವಶಾಲಿ ಮತ್ತು ಶಕ್ತಿಯುತ ಸ್ಥಳವಾಗಿದೆ. ನೋಡಿ ವೀಕ್ಷಕರೇ, ಇದು ಪ್ರವೇಶ ದ್ವಾರ. ಇಂದು ಜನವರಿ 14 ಸಂಕ್ರಾಂತಿಯ ನಿಮಿತ್ತ ನಾವು ಕೂಡ ಈ ಮಂದಿರಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಸಂಕ್ರಾಂತಿಯ ಈ ಪುಣ್ಯ ದಿನದಂದು ಭಕ್ತ ಜನರು ಇಲ್ಲಿ ಆಗಮಿಸಿದ್ದಾರೆ. ಮಂದಿರದ ಕುರಿತಾದ, ಅದರ ಸುತ್ತಮುತ್ತಲಿನ ಪರಿಸರದ ಕುರಿತಾದ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಬನ್ನಿ, ಪರಿಸರವನ್ನು ನಾವು ವೀಕ್ಷಣೆ ಮಾಡೋಣ. ಮೊದಲು ಈ ಮಂದಿರದ ಸುತ್ತಲಿನ ವಾತಾವರಣವು ಇಷ್ಟು ಸೌಕರ್ಯವಾಗಿರಲಿಲ್ಲ. ಇತ್ತಿತ್ತಲಾಗಿ ಇದನ್ನು ಜೀರ್ಣೋದ್ಧಾರ ಮಾಡಿ ಸುಂದರವಾದ ಸ್ಥಳಾವಕಾಶವನ್ನು ಮತ್ತು ಕಟ್ಟಡ ನಿರ್ಮಾಣವನ್ನು, ಮಂದಿರದ ನಿರ್ಮಾಣವನ್ನು ಮಾಡಲಾಗಿದೆ. ಮಂದಿರದ ಪ್ರವೇಶ ದ್ವಾರವಿದು. ತೀರ್ಥಕ್ಷೇತ್ರದ ಎಡಭಾಗದಲ್ಲಿ ಇರುವಂತಹ ಸಮುದಾಯ ಭವನವಿದು. ಇಲ್ಲಿ ಮದುವೆ ಕಾರ್ಯಕ್ರಮಗಳು ಇತ್ಯಾದಿ ಕಾರ್ಯಕ್ರಮಗಳನ್ನು ಇಲ್ಲಿ ನೆರವೇರಿಸುತ್ತಾರೆ. ಹಾಗೆ ಬಂದಂಥ ಭಕ್ತಾದಿಗಳಿಗೂ ಕೂಡ ಉಳಿದುಕೊಳ್ಳಲು ಇಲ್ಲಿ ಸೌಕರ್ಯವನ್ನು ಮಾಡಿಕೊಡಲಾಗಿದೆ. ಇದು ಮಲಪ್ರಭೆಯ ದಂಡೆಯ ಭಾಗದಲ್ಲಿರುವಂತಹ ಪ್ರಕೃತಿಯ ಸೌಂದರ್ಯ. ಭಕ್ತಾದಿಗಳ ವಾಹನಗಳ ನಿಲುಗಡೆಗಾಗಿ ಪಾರ್ಕಿಂಗ್ ವ್ಯವಸ್ಥೆ ಈ ರೀತಿಯಾಗಿದೆ.
ಸುಮಾರು ಸಮಯ ಮಧ್ಯಾಹ್ನದ 1 ಗಂಟೆ. ಹೂವು, ಹಣ್ಣು, ಕಾಯಿಗಳ ಅಂಗಡಿ ಮುಂಗಟ್ಟುಗಳನ್ನು ಮಂದಿರದ ಮುಂಭಾಗದಲ್ಲಿ ಇಡಲಾಗಿದೆ. ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ಸ್ಥಳೀಯರು ಇಲ್ಲಿ ಅಂಗಡಿಗಳನ್ನು ಹಾಕಿದ್ದಾರೆ. ನೋಡಿ ವೀಕ್ಷಕರೇ, ಇದು ಮಂದಿರದ ಪ್ರವೇಶ ದ್ವಾರ. ಇಲ್ಲಿನಿಂದ ಮಂದಿರದ ಆವರಣ ಪ್ರಾರಂಭವಾಗುತ್ತದೆ. ಪ್ರವೇಶ ದ್ವಾರದ ಮೇಲುಗಡೆ ವೀರಾಂಜನೇಯನು ಆಸೀನನಾಗಿದ್ದಾನೆ. ಇದು ದೇವಸ್ಥಾನದ ಕಾರ್ಯಾಲಯವಿದ್ದು, ಈ ಕಾರ್ಯಾಲಯವು ದೇವಸ್ಥಾನದ ಎಲ್ಲ ಉಸ್ತುವಾರಿಗಳನ್ನು ನೋಡಿಕೊಳ್ಳುತ್ತದೆ. ನೋಡಿ ವೀಕ್ಷಕರೇ, ಇದು ಪ್ರವೇಶ ದ್ವಾರ. ಕೆಳಗಡೆ ಹರಿತಾ ಇರುವಂಥದ್ದು ಮಲಪ್ರಭೆ ನದಿ. ಅದರ ದಡದಲ್ಲೇ ಶ್ರೀ anjaneya swamyಯ ದೇವಸ್ಥಾನವಿದೆ. ಈ ದೇವಸ್ಥಾನವನ್ನು ನಾವು ದರ್ಶನ ಪಡೆದುಕೊಳ್ಳೋಣ ಬನ್ನಿ.
ಮೊದಲು ಇಷ್ಟೊಂದು ಸೌಕರ್ಯವನ್ನು ಈ ಮಂದಿರದಲ್ಲಿ ಮಾಡಿರಲಿಲ್ಲ. ಸುಮಾರು ವರ್ಷಗಳ ನಂತರ ಈ ಮಂದಿರವನ್ನು ಜೀರ್ಣೋದ್ಧಾರ ಮಾಡಿ ಸ್ಥಳೀಯ ಭಕ್ತಾದಿಗಳು ಇದನ್ನು ತುಂಬ ಅಚ್ಚುಕಟ್ಟಾಗಿ, ಈ ರೀತಿಯಾದ ಮೆಟಲ್ಗಳು ಮೊದಲೇ ಈ ಮಂದಿರಕ್ಕೆ ಇದ್ದಿರಲಿಲ್ಲ. ಈಗಿನ ದಿನಗಳಲ್ಲಿ ತುಂಬ ಅಚ್ಚುಕಟ್ಟಾಗಿ ಮಂದಿರವನ್ನು ಪುನರುಜ್ಜೀವನಗೊಳಿಸಿದ್ದಾರೆ. ನೋಡಿ ವೀಕ್ಷಕರೇ, ಇದು anjaneya swamyಯ ಮಂದಿರದ ಹೊರಭಾಗ. ಪಕ್ಕದಲ್ಲಿನೇ ಮಲಪ್ರಭಾ ನದಿ ಹರಿತಾ ಇದೆ. ಇದು anjaneya swamyಯ ಮಂದಿರದ ಹಿಂಭಾಗದಲ್ಲಿರುವಂತಹ ಶಿವಮಂದಿರ. ಭಕ್ತಾದಿಗಳಲ್ಲಿ ಸಂಕ್ರಾಂತಿ ನಿಮಿತ್ತ ಮಲಪ್ರಭೆಯಲ್ಲಿ ಪುಣ್ಯ ಸ್ನಾನವನ್ನು ಮಾಡ್ತಾ ಇರುವಂಥ ದೃಶ್ಯ. ಮೋಡ ಮುಸುಕಿದ ವಾತಾವರಣ, ಸೂರ್ಯ ಮೋಡದ ಮರೆಯಲ್ಲಿ, ಹೀಗಾಗಿ ಬಿಸಿಲಿನ ಪ್ರಭಾವ ಕಾಣಿಸ್ತಾ ಇದೆ ವೀಕ್ಷಕರೇ. ಮಲಪ್ರಭೆಯ ಹರಿವು, ಕುಳಕುಂಬಿಯಲ್ಲಿ ಹುಟ್ಟಿದ ಮಲಪ್ರಭೆಯು ಈ ಮಾರ್ಗವಾಗಿ ಹರಿದು ಮುಂದೆ ಖಾನಾಪುರ ಮೂಲವಾಗಿ ಹರಿದು ನವಿಲು ತೀರ್ಥಕ್ಕೆ ಹೋಗಿ ತಾಯಿ ರೇಣುಕೆಯ ಪಾದಸ್ಪರ್ಶವನ್ನು ಮಾಡುತ್ತಾಳೆ.
ಸಂಕ್ರಾಂತಿಯ ನಿಮಿತ್ತ ಭಕ್ತ ಜನರು ನದಿ ಸ್ನಾನ ಮಾಡ್ತಾ ಇರುವಂತಹ ದೃಶ್ಯವಿದು. ಸಂಕ್ರಾಂತಿ ಪುಣ್ಯ ದಿನದಂದು ಪುಣ್ಯ ಗಳಿಗೆಯಲ್ಲಿ ತೀರ್ಥಸ್ನಾನ ಮಾಡುವುದರಿಂದ ಭಗವಂತನ ಅನುಗ್ರಹವು ದೊರೆಯುತ್ತದೆ ಎಂಬ ವಾಡಿಕೆ ಇದೆ. ಇದು ಶ್ರೀ anjaneya swamyಯ ದೇವಸ್ಥಾನ. ಇದುವೇ ರಾಮಭಕ್ತ ಶ್ರೀ anjaneya swamyಯ ಸ್ವಯಂಭೂ ದೇವಸ್ಥಾನ. ಇದರ ಎದುರಿಗೇನೆ ರಾಮ ಲಕ್ಷ್ಮಣ ತಾಯಿ ಸೀತೆಯವರ ದೇವಸ್ಥಾನವಿದೆ. ಆ ದೇವಸ್ಥಾನದ ದರ್ಶನವನ್ನು ನಾನು ಮಾಡಿಸ್ತಾ ಇದ್ದೇನೆ. ಇದು ಶ್ರೀರಾಮ ಮಂದಿರ, anjaneya swamyಯವರ ಮಂದಿರದ ಎದುರುಗಡೆಗೆ ಇರುವಂತಹ ದೇವಸ್ಥಾನ. ರಾಮ ಲಕ್ಷ್ಮಣ ಸೀತಾಮಾತೆ ಇರುವಂತಹ ದೇವಸ್ಥಾನವಿದು. ವೀಕ್ಷಕರೇ, ಶ್ರೀ anjaneya swamyಯು ಇಲ್ಲಿ ಪಶ್ಚಿಮಾಭಿಮುಖವಾಗಿ ಇದ್ದಾನೆ. ಪೂರ್ವಾಭಿಮುಖವಾಗಿ ಶ್ರೀರಾಮಚಂದ್ರರ ಮಂದಿರವಿದೆ. ತಾಯಿ ಮಲಪ್ರಭೆಯ ಬಲಭಾಗದಲ್ಲಿ anjaneya swamyಯ ದೇವಸ್ಥಾನವಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಮಂದಿರದ ಮಗ್ಗುಲಲ್ಲಿ ಮಲಪ್ರಭೆಯ ಹರಿವಿದೆ.
ದಕ್ಷಿಣದ ಭಾಗ ಎತ್ತರ ಪ್ರದೇಶವಾಗಿದ್ದು ಮಂದಿರವು ಇಳಿಜಾರಿನಲ್ಲಿದೆ. ಈಗ anjaneya swamyಯ ದರ್ಶನವನ್ನು ನಾವು ಪಡೆಯೋಣ.
ನಾವು ಬೆಳಗಾವಿ ಹೋಗ್ಬೇಕಾದ್ರೆ ಖಾನಾಪುರದಾಗ ಹೋಗ್ಬೇಕು.
ವೀಕ್ಷಕರೇ, ಇದಿಷ್ಟು ಸ್ವಯಂಭೂ anjaneya swamyಯ ದೇವಸ್ಥಾನದ ಕುರಿತಾದ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನೀಡಿದ್ದೇನೆ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಖಂಡಿತವಾಗಿಯೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಸಂಧಿಸ್ತೀನಿ. ಧನ್ಯವಾದಗಳು.
ವೀಕ್ಷಕರೇ, ಮಂದಿರದ ಅಭಿವೃದ್ಧಿ ಕುರಿತಾಗಿ ಕೆಲವೊಂದು ವಿಶೇಷ ಸೂಚನೆಗಳನ್ನು ಮತ್ತು ಭಕ್ತಾದಿಗಳಲ್ಲಿ ವಿನಂತಿಯನ್ನು ಮಾಡಲಾಗಿದೆ. ಮಂದಿರದ ಅಭಿವೃದ್ಧಿ ಕಾರ್ಯಕ್ಕಾಗಿ ತಾವು ಕೂಡ ತಮ್ಮ ಆರ್ಥಿಕ ಸಹಾಯವನ್ನು ನೀಡುವ ಮುಖಾಂತರ ಶ್ರೀ ಸ್ವಯಂಭೂ ಮಂದಿರ ಹಬ್ಬೆನಟ್ಟಿ ನೀವು ಇಲ್ಲಿ ಸಹಕರಿಸಬಹುದಾಗಿದೆ. ಹಾಗೆ ಅವರು ಕೊಟ್ಟಂಥ ವಿನಂತಿಯ ಫಲಕವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ನಿಮ್ಮ ಕೈಲಾದಷ್ಟು ಕಾಣಿಕೆಯನ್ನು ಹಾಕಿ ಶ್ರೀ anjaneya swamyಯ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ವೀಕ್ಷಕರೇ. ವಿಡಿಯೋನ ವೀಕ್ಷಣೆ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.